ನೀವು ಈ 9 ಟಿಪ್ಸ್ ಫಾಲೋ ಮಾಡಿದ್ರು ಇಲ್ಲಾಂದರೆ ಸ್ಕಿಪ್ ಮಾಡಿದ್ರು ಅಷ್ಟು ಪ್ರಾಬ್ಲಮ್ ಏನಿಲ್ಲ. ಆದರೆ ನೀವು 10th tip skip ಮಾಡಿದ್ರೆ ಮಾತ್ರ ಡೆಫಿನೆಟ್ ಆಗಿ ಜಾಸ್ತಿ ಲಾಸ್ ಹೋಗ್ತೀರಾ. ಹೇ ಪ್ರೇಕ್ಷಕ ದೇವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ಈ ವಿಡಿಯೋದಲ್ಲಿ ಈ ಸೇಲ್ಸಲ್ಲಿ ಒಂದು 10 ಟಿಪ್ಸ್ ಬಗ್ಗೆ ಮಾತಾಡ್ತೀನಿ. ಸಪೋಸ್ ನೀವು ಸೇಲ್ಸಲ್ಲಿ ಏನಾರ ತಗೊಬೇಕು ಅನ್ನೋ ಉದ್ದೇಶ ಇದ್ರೆ ಮಾತ್ರ ನಾನು ಇವಾಗ ಮಾತಾಡೋ ಈ 10 ಟಿಪ್ಸ್ ನೀವು ಫಾಲೋ ಮಾಡಿದ್ರೆ ಡೆಫಿನೆಟ್ ಆಗಿ ನೀವು ಜಾಸ್ತಿ ದುಡ್ಡು ನೀವು ಸೇವ್ ಮಾಡ್ತೀರಾ. ನಾನು ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಒಂದೊಂದು ಟಿಪ್ ಬಗ್ಗೆ ಕ್ಲಿಯರ್ ಆಗಿ ಮಾತಾಡ್ತೀನಿ. ಹಾಗೆ ನೀವು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವಾಗ ಫಸ್ಟ್ ಟಿಪ್ ಬಗ್ಗೆ ಮಾತಾಡಿದ್ರೆ ನೀವು ಈ ಎರಡು ಆ್ಯಪ್ಸಲ್ಲಿ ಅಮೆಜಾನ್ನಲ್ಲಿ, flipkart ನೀವು ಸಬ್ಸ್ಕ್ರಿಪ್ಷನ್ ತಗೊಳೋದು ಒಳ್ಳೆಯದು. ಯಾಕಂದರೆ ನೀವು ಸಬ್ಸ್ಕ್ರಿಪ್ಷನ್ ತಗೊಂಡಿದ್ರೆ ಒಂದು ದಿನ ಮುಂಚೆನೆ ನಮಗೆ ಸೇಲು ಆಫರ್ಸ್ ಬರ್ತವೆ, ಎಲ್ಲ ಆಫರ್ಸ್ ಒಂದಿನ ಮುಂಚೆನೆ ಬರ್ತವೆ. ಅದಕ್ಕೆ ನೀವು ಸಬ್ಸ್ಕ್ರಿಪ್ಷನ್ ತಗೊಳೋದು ಒಳ್ಳೆಯದು. ಸಪೋಸ್ ನೀವು ಇವಾಗ ಅಮೆಜಾನ್ನಲ್ಲಿ ಸಬ್ಸ್ಕ್ರಿಪ್ಷನ್ ತಗೊಬೇಕಂದ್ರೆ, ಅಮೆಜಾನ್ ಪ್ರೈಮ್ ತಗೊಬೇಕಂದ್ರೆ ನೀವು 1500 ಇಕ್ಬೇಕು. ಇಲ್ಲಾಂದರೆ flipkart ಬ್ಲ್ಯಾಕ್ ಮೆಂಬರ್ಶಿಪ್ ತಗೊಬೇಕಂದ್ರೆ ಡೆಫಿನೆಟ್ ಆಗಿ ಒಂದು 1000 ರೂಪಾಯಿ ಇಕ್ಬೇಕು. ಇಷ್ಟು ದುಡ್ಡು ಯಾಕೆ ಇಕ್ಬೇಕಂತ ನೀವು ಅನ್ಕೊಂಡಿದ್ರೆ ಮಾತ್ರ ಡೆಫಿನೆಟ್ ಆಗಿ ನನ್ನ ಹತ್ರ ಒಂದು ಟ್ರಿಕ್ ಐತೆ. ಸಪೋಸ್ ಅಮೆಜಾನ್ನಲ್ಲಿ ಒಂದು 2 ರೂಪಾಯಿ ಇಕ್ಬಿಟ್ಟು ನಾವು ಟ್ರಯಲ್ ತಗೊಂಡಿದ್ರೆ ಒಂದು ತಿಂಗಳು ಸಬ್ಸ್ಕ್ರಿಪ್ಷನ್ ಇರ್ತೈತೆ. ಒಂದು ತಿಂಗಳ ಒಳಗಡೆ ನೀವು ಆ ಸಬ್ಸ್ಕ್ರಿಪ್ಷನ್ ಕ್ಯಾನ್ಸಲ್ ಮಾಡಿದ್ರೆ ನಮಗೆ ದುಡ್ಡು ಕಟ್ಟಾಗಲ್ಲ. 2 ರುಪೀಸಲ್ಲಿ ಡೆಫಿನೆಟ್ ಆಗಿ ನೀವು ಒಂದು ತಿಂಗಳು ಈ ಸಬ್ಸ್ಕ್ರಿಪ್ಷನ್ ತಗೋಬಹುದು. ಟ್ರಯಲ್ ಪೀರಿಯಡ್ ಇದು ಡೆಫಿನೆಟ್ ಆಗಿ ಇದು ಒಂದು ಯೂಸ್ ಮಾಡ್ಬೋದು ಅಮೆಜಾನ್ನಲ್ಲಿ. ಇಲ್ಲ ಅಂದರೆ ಸಪೋಸು ಆ ಥರನೂ ಆಗ್ತಾ ಇಲ್ಲ ನಿಮ್ಮ ಅಕೌಂಟಲ್ಲಿ, ಆ ಥರ ಏನು ಫ್ರೀ ತೋರಿಸ್ತಾ ಇಲ್ಲ ಅಂದರೆ ಮಾತ್ರ, ಫ್ರೀ ಟ್ರಯಲ್ ತೋರಿಸ್ತಾ ಇಲ್ಲ ಅಂದರೆ ಮಾತ್ರ ಇನ್ನೊಂದು ಟ್ರಿಕ್ ಐತೆ ನನ್ನ ಹತ್ರ. ಅಮೆಜಾನ್ನಲ್ಲಿ ಶಾಪಿಂಗ್ ಎಡಿಷನ್ ಅಂತ ಒಂದು ಇರ್ತೈತೆ. ಅದು ಕೆಲವೊಬ್ಬರಿಗೆ 299 ತೋರಿಸ್ತೈತೆ, ಕೆಲವೊಬ್ಬರಿಗೆ 399 ತೋರಿಸ್ತೈತೆ. Paytm app open ಮಾಡಿ ಅಲ್ಲಿ ಅಮೆಜಾನ್ ಪ್ರೈಮ್ ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ 150 ರುಪೀಸ್ ಕೂಪನ್ ಒಂದಿರ್ತೈತೆ. ಅದು ಆ ಕೂಪನ್ ನೀವು ಕಾಪಿ ಮಾಡಿ ಅದು ಅಮೆಜಾನ್ನಲ್ಲಿ gift card section, voucher section ಅಲ್ಲಿ ಪೇಸ್ಟ್ ಮಾಡಿ ನೀವು ಸಬ್ಸ್ಕ್ರಿಪ್ಷನ್ ತಗೊಂಡಿದ್ರೆ, ಶಾಪಿಂಗ್ ಸಬ್ಸ್ಕ್ರಿಪ್ಷನ್ ತಗೊಂಡಿದ್ರೆ ಅದು ನಿಯರ್ 200 ರುಪೀಸ್ ಪ್ರೈಸಲ್ಲಿ ಬರ್ತೈತೆ. ಒಂದು ವರ್ಷ ವ್ಯಾಲಿಡಿಟಿ ಇರ್ತೈತೆ. ಈ ಥರ ನೀವು ಕಡಿಮೆ ಪ್ರೈಸಲ್ಲಿ ಸಬ್ಸ್ಕ್ರಿಪ್ಷನ್ ತಗೋಬಹುದು. ಇವಾಗ flipkart ಬಗ್ಗೆ ಮಾತಾಡಿದ್ರೆ flipkart ಬ್ಲ್ಯಾಕ್ ಸಬ್ಸ್ಕ್ರಿಪ್ಷನ್ ತಗೊಬೇಕಂದ್ರೆ 1000 ಇಕ್ಬೇಕು ನಾವು. ಸಪೋಸು 1000 ಇಕ್ಕೋದು ನಿಮಗೆ ಇಷ್ಟ ಆಗಿಲ್ಲ ಅಂದ್ರೆ ಮಾತ್ರ ಡೆಫಿನೆಟ್ ಆಗಿ flipkart ಒಂದು ಟ್ರಿಕ್ ಐತೆ. ಸಪೋಸ್ ನೀವು ಲಾಸ್ಟ್ ಒಂದು ವರ್ಷನಿಂದ ಸಪೋಸ್ ಒಂದು 10 ಆರ್ಡರ್ಸ್ ನೀವು ಮಾಡಿದ್ರೆ flipkart ಪ್ಲಸ್ ಮೆಂಬರ್ಶಿಪ್ ಕೊಡ್ತಾರೆ. ಈ ಪ್ಲಸ್ ಮೆಂಬರ್ಶಿಪ್ ಇದ್ರೆ ಸಾಕು, ಒಂದು ದಿನ ಮುಂಚೆನೆ ಸೇಲ್ಸ್ ಬರ್ತವೆ, ಆಫರ್ಸ್ ಎಲ್ಲ ಒಂದಿನ ಮುಂಚೆನೆ ಬರ್ತವೆ. ಅದಕ್ಕೆ ನೀವು ಸಪೋಸ್ ಸಬ್ಸ್ಕ್ರಿಪ್ಷನ್ ಜಾಸ್ತಿ ದುಡ್ಡು ಬಿಟ್ಟು ತಗೊಳೋದಕ್ಕಿಂತ ಈ ಟ್ರಿಕ್ಸ್ ಯೂಸ್ ಮಾಡಿ ನೀವು ಕಡಿಮೆ ಪ್ರೈಸಲ್ಲಿ ನೀವು ಸಬ್ಸ್ಕ್ರಿಪ್ಷನ್ ತಗೋಬಹುದು. ಸಬ್ಸ್ಕ್ರಿಪ್ಷನ್ ಇದ್ರೆ ಡೆಫಿನೆಟ್ ಆಗಿ ನಿಮಗೆ ಯೂಸ್ ಆಗ್ತೈತೆ. ಒಂದಿನ ಮುಂಚೆನೆ sale ಬರ್ತೈತೆ. ಫಸ್ಟ್ ಡೇ ಸೇಲಲ್ಲಿ ಕೆಲವೊಂದು ಆಫರ್ಸ್ ಇರ್ತವೆ, ಅವು ಸೆಕೆಂಡ್ ಡೇ ಸೇಲಲ್ಲಿ ಇರಲ್ಲ. ಅದಕ್ಕೆ ನೀವು ಈ ಸಬ್ಸ್ಕ್ರಿಪ್ಷನ್ ತಕೊಳೋದು ಒಳ್ಳೇದು. ಸಪೋಸ್ ಈ ಸಬ್ಸ್ಕ್ರಿಪ್ಷನ್ ಎಲ್ಲ ತಕೊಳೋದು ನಿಮಗೆ ಇಷ್ಟ ಆಗಿಲ್ಲ ಅಂದ್ರೆ ಮಾತ್ರ, ಇವೆಲ್ಲ ವರ್ಕ್ ಆಗ್ತಾ ಇಲ್ಲ ಅಂದ್ರೆ ಮಾತ್ರ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಅಕೌಂಟ್ಸ್ ಅಲ್ಲಿ ನೀವು ಆರ್ಡರ್ ಮಾಡೋದು ಒಳ್ಳೆಯದು. ಇದು ಫಸ್ಟ್ ಟಿಪ್, ನೀವು ಡೆಫಿನೆಟ್ ಆಗಿ ಫಾಲೋ ಮಾಡೋದು ಒಳ್ಳೆಯದು.
ಇವಾಗ ಸೆಕೆಂಡ್ ಟಿಪ್ ಬಗ್ಗೆ ಮಾತಾಡಿದ್ರೆ ಪ್ರೈಸ್ ಹಿಸ್ಟ್ರಿ ಬಗ್ಗೆ ನಾವು ತಿಳ್ಕೊಬೇಕು. ಅದೇನಂದ್ರೆ ಇವಾಗ ನೀವು ಸಪೋಸ್ ಒಂದು ಇಯರ್ ಬಡ್ಸ್ ಆರ್ಡರ್ ಮಾಡ್ಬೇಕು ಅನ್ಕೊಂತಾ ಇದ್ದೀರಾ. ಇವಾಗ ನೋಡಿದ್ರೆ 95% ಆಫರಲ್ಲಿ ಆ ಇಯರ್ ಬಡ್ಸ್ ನಿಮಗೆ ಕೊಡ್ತಾ ಇದ್ದಾರೆ. ನೀವೇನ್ ಅನ್ಕೊಂತೀರಾ, ಈ 95% ಆಫರ್ ಇವಾಗ ಸೇಲ್ಸ್ ಅಲ್ಲಿ ಕೊಡ್ತಾ ಇದ್ದಾರೆ ಅಂತ ನೀವು ಅನ್ಕೊಂತೀರಾ. ಅದು ಮ್ಯಾಕ್ಸಿಮಮ್ ಕೇಸಸ್ ಅಲ್ಲಿ ನಿಜ ಆಗಲ್ಲ. ಯಾಕಂದ್ರೆ ಆ ಇಯರ್ ಬಡ್ಸ್ ಪ್ರೈಸ್ ನಾರ್ಮಲ್ ಆಗಿ 95% ಆಫರ್ ಅಲ್ಲಿ ಯಾವಾಗೂ ಬರ್ತಾನೆ ಇರ್ತೈತೆ. ಬೇಕಂದ್ರೆ 96% ಆಫರ್ ಅಲ್ಲಿ ಬರ್ಬೋದು. ಅದಕ್ಕೆ ಮುಂಚೆ ಈ ತರ ನಮಗೆ ಆ ಪ್ರಾಡಕ್ಟ್ ಬಗ್ಗೆ ನಾವು ತಿಳ್ಕೊಬೇಕು. ಲಾಸ್ಟ್ 6 ಮಂತ್ಸ್ನಿಂದ ಆ ಪ್ರಾಡಕ್ಟ್ ಪ್ರೈಸ್ ಎಷ್ಟು ಅಂತ ನಾವು ತಿಳ್ಕೊಬೇಕು. ಅದಕ್ಕೆ ನೀವು ಗೂಗಲ್ ಓಪನ್ ಮಾಡಿ ಅಲ್ಲಿ ಪ್ರೈಸ್ ಹಿಸ್ಟ್ರಿ ಅಂತ ಸರ್ಚ್ ಮಾಡಿದ್ರೆ ಜಾಸ್ತಿ ವೆಬ್ಸೈಟ್ಸ್ ಅಲ್ಲಿ ಬರ್ತವೆ. ಆ ವೆಬ್ಸೈಟ್ಸ್ ಓಪನ್ ಮಾಡಿ ಅಲ್ಲಿ ಪ್ರಾಡಕ್ಟ್ ಲಿಂಕ್ ಅಲ್ಲಿ ಪೇಸ್ಟ್ ಮಾಡಿದ್ರೆ ಈ ಪ್ರಾಡಕ್ಟ್ ಡೀಟೇಲ್ಸ್ ಅಂದ್ರೆ ಪ್ರೈಸ್ ಡೀಟೇಲ್ಸ್ ಲಾಸ್ಟ್ 6 ಮಂತ್ಸ್ನಿಂದ ಈ ಪ್ರಾಡಕ್ಟ್ ಪ್ರೈಸ್ ಎಷ್ಟಾಯ್ತು ಅಂತ ಅಲ್ಲಿ ಕ್ಲಿಯರ್ ಆಗಿ ತೋರಿಸ್ತಾರೆ. ಅದು ನೀವು ನೋಡ್ಬಿಟ್ಟು ಇವಾಗ ಆಫರಲ್ಲಿ ನಿಜವಾಗ್ಲೂ ಆಫರಲ್ಲಿ ಆ ಪ್ರಾಡಕ್ಟ್ ಬರ್ತೈತಾ ಇಲ್ಲ, ನೀವು ಪ್ರೈಸ್ ಹಿಸ್ಟ್ರಿ ನೋಡಿದ್ರೆ ಆವಾಗ ನಿಮಗೆ ಕ್ಲಿಯರ್ ಆಗಿ ಪ್ರಾಡಕ್ಟ್ ಬಗ್ಗೆ ಗೊತ್ತಾಗ್ತೈತೆ. ನೀವು ಏನ್ ತಕೊಬೇಕಂತ ಉದ್ದೇಶ ಇದ್ರೂ ಡೆಫಿನೆಟ್ ಆಗಿ ನೀವು ಪ್ರೈಸ್ ಹಿಸ್ಟ್ರಿ ಚೆಕ್ ಮಾಡೋದು ಒಳ್ಳೆಯದು. ಈ ಸೆಕೆಂಡ್ ಟಿಪ್ ನೀವು ಫಾಲೋ ಮಾಡಿದ್ರೆ ನೀವು ಮೋಸ ಹೋಗ್ದಿರ ಡೆಫಿನೆಟ್ ಆಗಿ ಇರ್ತೀರಾ. ಅದಕ್ಕೆ ನೀವು ಸೆಕೆಂಡ್ ಟಿಪ್ ಫಾಲೋ ಮಾಡಿ, ಲಿಂಕ್ ಕಾಪಿ ಮಾಡಿ, ಆ ಪ್ರೈಸ್ ಹಿಸ್ಟ್ರಿ ಅಂತ ಸರ್ಚ್ ಮಾಡಿ, ವೆಬ್ಸೈಟ್ ಓಪನ್ ಮಾಡಿ ಅದರಲ್ಲಿ ಈ ಲಿಂಕ್ ಪೇಸ್ಟ್ ಮಾಡಿದ್ರೆ ಲಾಸ್ಟ್ 6 ಮಂತ್ಸ್ನಿಂದ ಆ ಪ್ರಾಡಕ್ಟ್ ಪ್ರೈಸ್ ಎಷ್ಟು ಅಂತ ಕ್ಲಿಯರ್ ಆಗಿ ತೋರಿಸ್ತೈತೆ. ಇವಾಗ ಥರ್ಡ್ ಟಿಪ್ ಬಗ್ಗೆ ಮಾತಾಡಿದ್ರೆ ಡೆಫಿನೆಟ್ ಆಗಿ ಇವಾಗ ನಾವು flipkart ನೋಡಿದ್ರೆ flipkart ಅಲ್ಲಿ ಇವಾಗ ಸೇಲ್ಸ್ ಅಲ್ಲಿ ಆಕ್ಸಿಸ್ ಬ್ಯಾಂಕ್ ಕಾರ್ಡ್ ಆಫರ್ ಕೊಡ್ತಾ ಇದ್ದಾರೆ, ICICI bank card offer ಕೊಡ್ತಾ ಇದ್ದಾರೆ. ಅಮೆಜಾನ್ ಅಲ್ಲಿ ನಾವು ನೋಡಿದ್ರೆ ಅಮೆಜಾನ್ ಅಲ್ಲಿ SBI credit card, debit card offer ಕೊಡ್ತಾ ಇದ್ದಾರೆ. ಡೆಫಿನೆಟ್ ಆಗಿ ನೀವು ಸೇಲ್ಕ್ಕಿಂತ ಮುಂಚೆನೆ ಕಾರ್ಡ್ ಸೇವ್ ಮಾಡ್ಕೊಳೋದು ಒಳ್ಳೆಯದು. ಯಾಕಂದ್ರೆ ನಾವು ಫಸ್ಟ್ ಡೇ ನಾವು ತಕೊಳೋವಾಗ ಬೇಗ ತಕೊಳೋದು ಒಳ್ಳೆಯದು. ಆವಾಗ ಕೆಲವೊಂದು ಟೈಮ್ಸ್ ಏನಾಗ್ತೈತೆ ಅಂದ್ರೆ ಜಾಸ್ತಿ ಜನ ಈ ಆ್ಯಪ್ನ ಓಪನ್ ಮಾಡ್ತಾರೆ, ಆವಾಗ ಕ್ರ್ಯಾಶ್ ಆಗೋ ಅವಕಾಶ ಇರ್ತೈತೆ. ಅದಕ್ಕೆ ನೀವು ಡೆಫಿನೆಟ್ ಆಗಿ ಕಾರ್ಡು ಮುಂಚೆನೆ ಸೇವ್ ಮಾಡ್ಕೊಂಡು ಇರೋದು ಒಳ್ಳೆಯದು. ಡೀಟೇಲ್ಸ್ ಎಂಟರ್ ಮಾಡಿಕೊಂಡು ಲೇಟ್ ಮಾಡಿದ್ರೆ ಕ್ರ್ಯಾಶ್ ಆಗಿ ನಿಮ್ಮ ಆರ್ಡರ್ ಕ್ಯಾನ್ಸಲ್ ಆಗೋ ಅವಕಾಶ ಐತೆ, ಲೇಟ್ ಆಗೋ ಅವಕಾಶ ಐತೆ, ಆಫರ್ ಹೋಗೋ ಅವಕಾಶನೂ ಐತೆ. ಅದಕ್ಕೆ ನೀವು ಕಾರ್ಡ್ ಸೇವ್ ಮಾಡ್ಕೊಳೋದು ಒಳ್ಳೆಯದು. ಹಾಗೆ ಡಿಫಾಲ್ಟ್ ಅಡ್ರೆಸ್ ಸೇವ್ ಮಾಡ್ಕೊಳೋದು ಒಳ್ಳೆಯದು. ನಿಮ್ಮದು ಯಾವುದು ಅಡ್ರೆಸ್ ಇದ್ದರೆ ಅದು ಡಿಫಾಲ್ಟ್ ಅಡ್ರೆಸ್ಸಲ್ಲಿ ಸೆಟ್ ಮಾಡ್ಕೊಳೋದು ಒಳ್ಳೆಯದು ಮುಂಚೆನೆ, ಸೇಲ್ಗಿಂತ ಮುಂಚೆನೆ. ಈ ಟಿಪ್ನ ನೀವು ಡೆಫಿನೆಟಾಗಿ ಫಾಲೋ ಮಾಡಿದರೆ ಆಫರ್ ಹೋಗ್ದಿರಾ ಡೆಫಿನೆಟ್ ಆಗಿ ಏನನ್ನ ಬೇಗ ತಗೊಬೇಕಂದ್ರೆ ಇವಾಗ ಐಫೋನ್ಸ್ ಬೇಕಂದ್ರೆ ಅವು ಬೇಗನೆ ಔಟ್ ಆಫ್ ಸ್ಟಾಕ್ ಆಗ್ತವೆ. ಈ ಥರ ಏನನ್ನ ಬೇಗ ಔಟ್ ಆಫ್ ಸ್ಟಾಕ್ ಆಗೋ ಪ್ರಾಡಕ್ಟ್ಸ್ನ ನೀವು ತಗೊಬೇಕಂತ ಉದ್ದೇಶ ಇದ್ರೆ ಮಾತ್ರ ಡೆಫಿನೆಟ್ ಆಗಿ card information, address information save ಮಾಡ್ಕೊಳೋದೇ ಒಳ್ಳೆಯದು. ಇವಾಗ ಫೋರ್ತ್ ಟಿಪ್ ಬಗ್ಗೆ ನಾವು ಮಾತಾಡಿದ್ರೆ ನೀವು ಸೇಲ್ಸ್ ದಿನದಲ್ಲಿ ಡೆಫಿನೆಟ್ ಆಗಿ 12ರಿಂದ 12:30 ಆ ಟೈಮಲ್ಲಿ ತಕೊಳೋದು ಒಳ್ಳೆಯದು, ನೈಟ್ ಟೈಮಲ್ಲಿ. ಯಾಕಂದ್ರೆ ಈ ಟೈಮಲ್ಲಿ ಜಾಸ್ತಿ ಆಫರ್ಸ್ ಬರೋ ಅವಕಾಶ ಇರ್ತೈತೆ, ಪ್ರೈಸು ಆ ಟೈಮಲ್ಲಿ ಜಾಸ್ತಿ ಕಡಿಮೆ ಬರೋ ಅವಕಾಶ ಡೆಫಿನೆಟ್ ಆಗಿ ಇರ್ತೈತೆ. ಆಮೇಲೆ ನಾವು ನೋಡಿದ್ರೆ ಆ ಪ್ರಾಡಕ್ಟ್ ಔಟ್ ಆಫ್ ಸ್ಟಾಕ್ ಆಗ್ಬೋದು, ಇಲ್ಲ ಅಂದ್ರೆ ಆ ಪ್ರಾಡಕ್ಟ್ ಪ್ರೈಸ್ ಇನ್ಕ್ರೀಸ್ ಆಗೋ ಅವಕಾಶ ಇರ್ತೈತೆ. ಅದಕ್ಕೆ ನೀವು sale ಸ್ಟಾರ್ಟ್ ಆಗೋ ದಿನ ನೈಟ್ 12 AM ಆ ಟೈಮಲ್ಲಿ ತಕೊಳೋದು ಡೆಫಿನೆಟ್ ಆಗಿ ಒಳ್ಳೆಯದು. ಈ ಟಿಪ್ ನೀವು ಫಾಲೋ ಮಾಡಿದ್ರೆ ಏನನ್ನ ಇಂಪಾರ್ಟೆಂಟ್ ಪ್ರಾಡಕ್ಟ್ಸ್ ಅಂದ್ರೆ ನನ್ನ ಲೆಕ್ಕ ಪ್ರಕಾರ ಐಫೋನ್ ಆಗ್ಬೋದು, ಇಲ್ಲ ಅಂದ್ರೆ ಕೆಲವೊಂದು ಪ್ರಾಡಕ್ಟ್ಸ್ ಡೆಫಿನೆಟ್ ಆಗಿ ಪ್ರೈಸ್ ಜಾಸ್ತಿ ಆಗೋ ಅವಕಾಶ ಇರ್ತೈತೆ, ಔಟ್ ಆಫ್ ಸ್ಟಾಕ್ ಹೋಗೋ ಅವಕಾಶ ಇರ್ತೈತೆ. ಅದಕ್ಕೆ ನೀವು ಏನನ್ನ ತಗೊಬೇಕು ಅಂತ ನೀವು ನೋಡ್ತಾ ಇದ್ರೆ ಸ್ವಲ್ಪ ಕಾಸ್ಟ್ಲಿ ಐಟಮ್ಸ್ ಡೆಫಿನೆಟ್ ಆಗಿ 12 ಗಂಟೆ ಟೈಮಲ್ಲಿ ತಗೊಳೋದು ಒಳ್ಳೆಯದು ಫಸ್ಟ್ ಡೇ ಸೇಲಲ್ಲಿ. ಇವಾಗ ನೆಕ್ಸ್ಟ್ ಟಿಪ್ ಬಗ್ಗೆ ಮಾತಾಡಿದ್ರೆ flipkart ಆಗ್ಬೋದು, ಅಮೆಜಾನ್ನಲ್ಲಿ ಆಗ್ಬೋದು, ನೀವು ಕೂಪನ್ಸ್ನ ಯೂಸ್ ಮಾಡಿ ತಗೊಂಡಿದ್ರೆ ಜಾಸ್ತಿ ಮನಿ ಸೇವ್ ಆಗ್ತೈತೆ. ಡೆಫಿನೆಟ್ ಆಗಿ ಎಲ್ಲ ಪ್ರಾಡಕ್ಟ್ಸ್ ಮ್ಯಾಕ್ಸಿಮಮ್ ಕೂಪನ್ಸ್ ಇರಲ್ಲ, ಆದರೆ ಇವಾಗ ರಿಫ್ರಿಜರೇಟರ್ಸ್ ಆಗ್ಬೋದು, TVs ಆಗ್ಬೋದು, ಆ ಥರ ಪ್ರಾಡಕ್ಟ್ಸ್ಗೆ ಕೂಪನ್ಸ್ ಇರ್ತವೆ. ಡೆಫಿನೆಟ್ ಆಗಿ ನೀವು flipkart ಆ್ಯಪಲ್ಲಿ ಪ್ರಾಡಕ್ಟ್ ಓಪನ್ ಮಾಡಿ ಸ್ವಲ್ಪ ಸ್ಕ್ರೋಲ್ ಮಾಡಿದರೆ ಅಲ್ಲಿ ನೀವು ಕಾಯಿನ್ಸ್ ಯೂಸ್ ಮಾಡಿ, ಸೂಪರ್ ಕಾಯಿನ್ಸ್ ಯೂಸ್ ಮಾಡಿ ನೀವು ಕೂಪನ್ಸ್ ತಗೊಂಡಿದ್ರೆ 1000 ಆಗ್ಬೋದು, 2000 ಆಗ್ಬೋದು, ಈ ಥರ ಕೆಲವೊಂದು ಪ್ರಾಡಕ್ಟ್ಸ್ಗೆ ಆಫರ್ಸ್ ಬರ್ತವೆ. ನೀವು ಡೆಫಿನೆಟ್ ಆಗಿ ಆ ಥರ ಚೆಕ್ ಮಾಡಿ ತಗೊಳೋದು ಒಳ್ಳೆಯದು. ನೀವು ಬೇಗ ಬೈ now ಮೇಲೆ ಕ್ಲಿಕ್ ಮಾಡಿ ತಗೊಳೋದಕ್ಕಿಂತ ಚೆಕ್ ಮಾಡಿ ಏನೇನು ಆಫರ್ಸ್ ಕೊಡ್ತಾ ಇದ್ದಾರೆ ಇಲ್ಲ ಅಂತ ಚೆಕ್ ಮಾಡಿ. ಹಾಗೆ ನಾವು ಕೆಲವೊಂದು ಪ್ರಾಡಕ್ಟ್ಸ್ಗೆ 1000 ಸೂಪರ್ ಕಾಯಿನ್ಸ್, ನಿಮ್ಮ ಹತ್ರ ಸಪೋಸ್ ಸೂಪರ್ ಕಾಯಿನ್ಸ್ ಇದ್ದರೆ 1000 ಸೂಪರ್ ಕಾಯಿನ್ಸ್ ಅಪ್ಲೈ ಮಾಡ್ಬೋದು. ಈ ಥರ ಏನನ್ನ ವರ್ಕ್ ಆಗ್ತೈತಾ ಇಲ್ಲ ಅಂತ ನಾವು ಚೆಕ್ ಮಾಡಿ ತಗೊಳೋದು ಒಳ್ಳೇದು. ಇವಾಗ ಅಮೆಜಾನ್ ಬಗ್ಗೆ ಮಾತಾಡಿದ್ರೆ ಅಮೆಜಾನ್ನಲ್ಲಿ ಪ್ರಾಡಕ್ಟ್ ಅಲ್ಲಿ ಪ್ರಾಡಕ್ಟ್ ಡೀಟೇಲ್ಸ್ ಅಲ್ಲಿ ಕೂಪನ್ಸ್ ಇರ್ತವೆ, ಅಪ್ಲೈ ಮಾಡಿದ್ರೆ ಮಾತ್ರನೇ ಡಿಸ್ಕೌಂಟ್ ಸಿಗ್ತೈತೆ. ಡೆಫಿನೆಟ್ ಆಗಿ ನೀವು ಏನನ್ನ ಎಲೆಕ್ಟ್ರಾನಿಕ್ಸ್ ತಗೊಳೋ ಉದ್ದೇಶ ನಿಮಗೆ ಇದ್ರೆ ಮಾತ್ರ ಚೆಕ್ ಮಾಡಿ, ಕೆಳಗಡೆ ಕೂಪನ್ಸ್ ಏನನ್ನ ಇದ್ದಾವ ಇಲ್ಲ ಅಂತ ಚೆಕ್ ಮಾಡಿ ತಗೊಳೋದು ಒಳ್ಳೇದು. ಮ್ಯಾಕ್ಸಿಮಮ್ ಪ್ರಾಡಕ್ಟ್ಸ್ಗೆ ಕೂಪನ್ಸ್ ಇರ್ತವೆ, ನೀವು ಕೂಪನ್ಸ್ ಅಪ್ಲೈ ಮಾಡಿ ತಗೊಳೋದು ಒಳ್ಳೇದು. ಇದು ಇವಾಗ ಈ ಟಿಪ್ ಫಾಲೋ ಮಾಡಿದ್ರೆ ಡೆಫಿನೆಟ್ ಆಗಿ ನೀವು ಸ್ವಲ್ಪ ಸೇವ್ ಮಾಡ್ತೀರಾ. ಇವಾಗ ನೆಕ್ಸ್ಟ್ ಟಿಪ್ ಬಗ್ಗೆ ನಾವು ಮಾತಾಡಿದ್ರೆ, ಇವಾಗ ಸೇಲ್ಸ್ ಅಲ್ಲಿ ನಾವು ತಕೊಳೋವಾಗ ಈ flipkart ಆಗ್ಬೋದು, ಅಮೆಜಾನ್ ಆಗ್ಬೋದು, ಈ ಸೇಲ್ಸ್ ಅಲ್ಲಿ ಅವರ್ಸ್ ಡೀಲ್ಸ್ ಅಂತ ಇಕ್ತಾರೆ. ಅವರ್ಸ್ ಡೀಲ್ಸ್ ಆಗ್ಬೋದು, ಇಲ್ಲಾಂದ್ರೆ ಟಿಕ್ ಟಾಕ್ ಡೀಲ್ಸ್ ಆಗ್ಬೋದು, ಈ ತರ ಹೆಸರು ಯಾವ್ದಾದ್ರು ಆಗ್ಬೋದು. ಈ ತರ ಡೀಲ್ಸ್ ಸಿಗ್ತಾರೆ. ಅಂದ್ರೆ ಎವ್ರಿ 1 ಅವರ್ಗೆ ಡೀಲ್ಸ್ ಚೇಂಜ್ ಆಗ್ತಾ ಇರ್ತವೆ. ಆ ಡೀಲ್ಸ್ ಅಲ್ಲಿ ಇವಾಗ ಇರೋ ಪ್ರೈಸ್ಗಿಂತ ಪ್ರಾಡಕ್ಟ್ಗೆ ಇವಾಗ ಇರೋ ಪ್ರೈಸ್ಗಿಂತ ಸ್ವಲ್ಪ ಕಡಿಮೆಗೆ ಬರೋ ಅವಕಾಶ ಡೆಫಿನೆಟ್ ಆಗಿ ಐತೆ. ಸೇಲಲ್ಲಿ ಡೆಫಿನೆಟ್ ಆಗಿ ನೀವು ಇದು ಚೆಕ್ ಮಾಡೋದು ಒಳ್ಳೆಯದು. ನೀವೇನನ್ನ ತಗೊಬೇಕಂತ ಉದ್ದೇಶ ಇದ್ರೆ ಆ ಪ್ರಾಡಕ್ಟ್ ಏನನ್ನ ಈ ಅವರ್ಸ್ ಡೀಲ್ಸ್ ಅಲ್ಲಿ ಬರ್ತೈತೆ ಅಂತ ನೀವು ಚೆಕ್ ಮಾಡಿ ತಗೊಳೋದು ಒಳ್ಳೇದು. ಅವರ್ಸ್ ಡೀಲ್ಸ್ ಅಲ್ಲಿ ಡೆಫಿನೆಟ್ ಆಗಿ ಸ್ವಲ್ಪ ಕಡಿಮೆಗೆ ಬರೋ ಅವಕಾಶ ಡೆಫಿನೆಟ್ ಆಗಿ ಇರ್ತೈತೆ. ಹಾಗೆ ನೆಕ್ಸ್ಟ್ ಅವ್ರು ಏನು ಆಫರ್ಸ್ ಕೊಡ್ತಾ ಇದ್ದಾರೆ ಅಂತ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ. ನೆಕ್ಸ್ಟ್ 5 ಅವರ್ಸ್ವರೆಗೂ ಏನೇನು ಆಫರ್ಸ್ ಇರ್ತಾವಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ. ನೀವು ಚೆಕ್ ಮಾಡಿಕೊಂಡು ಸಪೋಸು ನೆಕ್ಸ್ಟ್ ಅವರಲ್ಲಿ ಏನನ್ನ ನಿಮಗೆ ಇಷ್ಟ ಆಗಿರೋ ಪ್ರಾಡಕ್ಟ್ ಬರ್ತೈತೆ ಅಂದರೆ ಮಾತ್ರ ಚೆಕ್ ಮಾಡಿಕೊಂಡು ಅಲಾರಾಮ್ ಇಟ್ಕೊಂಡು ನೀವು ಡೆಫಿನೆಟ್ ಆಗಿ ತಗೊಳೋದು ಒಳ್ಳೇದು. ಸ್ವಲ್ಪ ಮನಿ ಜಾಸ್ತಿ ಸೇವ್ ಆಗ್ತೈತೆ ಈ ಟಿಪ್ ನೀವು ಫಾಲೋ ಮಾಡಿದ್ರೆ. ಅಮೆಜಾನ್ನಲ್ಲಿ ಅಷ್ಟೇ ಅವರ್ಸ್ ಡೀಲ್ಸ್ ಇರ್ತವೆ, ಅಲ್ಲಿ ನೀವು ಚೆಕ್ ಮಾಡಿ ತಗೊಳೋದು ಒಳ್ಳೆಯದು. ಇವಾಗ ನೆಕ್ಸ್ಟ್ ಟಿಪ್ ಬಗ್ಗೆ ಮಾತಾಡಿದ್ರೆ ಡೆಫಿನೆಟ್ ಆಗಿ ನೀವು ಕ್ರೆಡಿಟ್ ಕಾರ್ಡ್ ಆಗ್ಬೋದು, ಡೆಬಿಟ್ ಕಾರ್ಡ್ ಆಗ್ಬೋದು, ಇವಾಗ ಸೇಲಲ್ಲಿ ಇರೋ ಕಾರ್ಡ್ಸ್ನ ಯೂಸ್ ಮಾಡಿ ತಗೊಳೋದೇ ಒಳ್ಳೆಯದು, ಜಾಸ್ತಿ ಸೇವ್ ಮಾಡ್ತೀರಾ. ಇವಾಗ ನೀವು ಕ್ಯಾಶ್ ಆನ್ ಡೆಲಿವರಿ ಸ್ವಲ್ಪ ಕಾಸ್ಟ್ಲಿ ಐಟಮ್ಸ್ ನೀವು ಸಪೋಸ್ ತಗೊಂತಾ ಇದ್ರೆ ಅಂದ್ರೆ ಮಾತ್ರ ಡೆಫಿನೆಟ್ ಆಗಿ ನೀವು ಕ್ಯಾಶ್ ಆನ್ ಡೆಲಿವರಿ ಯೂಸ್ ಮಾಡಿ ತಗೊಳೋದಕ್ಕಿಂತ ಕಾರ್ಡ್ ಯೂಸ್ ಮಾಡಿ ತಗೊಂಡಿದ್ರೆ 2000 ಆಗ್ಬೋದು, 3000 ಆಗ್ಬೋದು, ಈ ಥರ ಎಕ್ಸ್ಟ್ರಾ ಡಿಸ್ಕೌಂಟ್ ಬರೋ ಅವಕಾಶ ಇರ್ತೈತೆ ಡೆಫಿನೆಟ್ ಆಗಿ. ಅದಕ್ಕೆ ನೀವು ಕಾರ್ಡ್ ಯೂಸ್ ಮಾಡಿ ತಗೊಳೋದೇ ಒಳ್ಳೇದು. ಸಪೋಸ್ ನಿಮ್ಮ ಹತ್ರ ಕಾರ್ಡ್ಸ್ ಇಲ್ಲ, ಇವಾಗ ಆಫರಲ್ಲಿ ಬರ್ತಾ ಇರೋ ಕಾರ್ಡ್ಸ್ ಇಲ್ಲ ಅಂದರೆ ಮಾತ್ರ ಫ್ರೆಂಡ್ಸ್ ಆಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗ್ಬೋದು, ಯಾರ ಹತ್ರನ ಇದಾವಂತ ಚೆಕ್ ಮಾಡಿ ಆ ಕಾರ್ಡ್ ಯೂಸ್ ಮಾಡಿ ತಗೊಂಡ್ರೆ ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಬರ್ತೈತೆ. ಡೆಫಿನೆಟ್ ಆಗಿ ಕಾರ್ಡ್ ಆಫರ್ಸ್ ನೀವು ಯೂಸ್ ಮಾಡಿ ತಗೊಂಡಿದ್ರೆ ಮಾತ್ರ ಸ್ವಲ್ಪ ಜಾಸ್ತಿ ದುಡ್ಡು ನೀವು ಸೇವ್ ಮಾಡ್ತೀರಾ. ಇವಾಗ ನಾವು ನೆಕ್ಸ್ಟ್ ಟಿಪ್ ಬಗ್ಗೆ ನಾವು ಮಾತಾಡಿದ್ರೆ, ನೀವು ಸಪೋಸ್ ಇವಾಗ ಮೊಬೈಲ್ಸ್ ಮ್ಯಾಕ್ಸಿಮಮ್ flipkart ಇರೋ ಮೊಬೈಲ್ ಅಮೆಜಾನ್ನಲ್ಲಿ ಇರಲ್ಲ. ಆದರೆ ಇವಾಗ TVs ಆಗ್ಬೋದು, ಫ್ರಿಜ್ ಆಗ್ಬೋದು, ಈ ಥರ ಐಟಮ್ಸ್ ಎಲ್ಲ flipkart ಏನಿದ್ರೆ ಅಮೆಜಾನ್ನಲ್ಲಿ ಸೇಮ್ ಮಾಡಲ್ ಇರ್ತೈತೆ. ಅದಕ್ಕೆ ನೀವು ಕಂಪೇರ್ ಮಾಡೋದು ಒಳ್ಳೆಯದು. ಇವಾಗ ನಾನು ಒಂದು TV ತಗೊಬೇಕು ಅನ್ಕೊಂತಾ ಇದ್ದೀನಿ ಪರ್ಟಿಕ್ಯುಲರ್ ಬ್ರ್ಯಾಂಡಲ್ಲಿ. ಆ ಬ್ರ್ಯಾಂಡಲ್ಲಿ ನಾನು ಚೆಕ್ ಮಾಡ್ತೀನಿ. ಚೆಕ್ ಮಾಡಿದ್ಮೇಲೆ ಒಂದು TV ನನಗೆ ಇಷ್ಟ ಆಗ್ತೈತೆ. ಆ TV flipkart price ಎಷ್ಟೈತೆ, ಹಾಗೆ ಅಮೆಜಾನ್ನಲ್ಲಿ ಪ್ರೈಸ್ ಎಷ್ಟೈತೆ ಅಂತ ನಾವು ಚೆಕ್ ಮಾಡಿ ಕಂಪೇರ್ ಮಾಡಿ ಯಾವುದರಲ್ಲಿ ಕಡಿಮೆಗೆ ಬರ್ತೈತೆ ಅಂತ ನಾವು ನೋಡ್ಬಿಟ್ಟು ತಗೊಳೋದು ಒಳ್ಳೇದು. ಯಾಕಂದ್ರೆ ಕೆಲವೊಂದು ಟೈಮ್ಸ್ ಏನಾಗ್ತೈತೆ ಅಂದ್ರೆ ಕೆಲವೊಂದು ಟೈಮ್ಸ್ ಅಮೆಜಾನ್ನಲ್ಲಿ ಕಡಿಮೆಗೆ ಬರ್ಬೋದು, ಕೆಲವೊಂದು ಟೈಮ್ಸ್ flipkart ಕಡಿಮೆಗೆ ಬರ್ಬೋದು. ಅದಕ್ಕೆ ನೀವು ಏನನ್ನ ಪ್ರಾಡಕ್ಟ್ ಪರ್ಚೇಸ್ ಮಾಡ್ಬೇಕಂತ ನಿಮ್ಗಿದ್ರೆ ಮಾತ್ರ ಡೆಫಿನೆಟ್ ಆಗಿ ಕಂಪೇರ್ ಮಾಡಿ ಯಾವ್ದ್ರಲ್ಲಿ ಪ್ರೈಸ್ ಕಡಿಮೆ ಆಯ್ತಾ ಅಂತ ನೀವು ನೋಡಿಕೊಂಡು, ಕಾರ್ಡ್ ಆಫರ್ ಯಾವ್ದ್ರಲ್ಲಿ ಆಯ್ತಾ ಅಂತ ನೀವು ನೋಡಿಕೊಂಡು ನೀವು ತಕೊಳೋದು ಒಳ್ಳೇದು ಡೆಫಿನೆಟ್ ಆಗಿ. ಅವಾಗ ನೀವು ಸ್ವಲ್ಪ ಜಾಸ್ತಿ ಅಮೌಂಟ್ ನೀವು ಸೇವ್ ಮಾಡ್ತೀರಾ. ನೆಕ್ಸ್ಟ್ ಟಿಪ್ ಬಗ್ಗೆ ಮಾತಾಡಿದ್ರೆ, ನೀವು ಇವಾಗ ಐಫೋನ್ಸ್ ಆಗ್ಬೋದು, ಬೇಗ ಔಟ್ ಆಫ್ ಸ್ಟಾಕ್ ಆಗೋ ಐಟಮ್ಸ್ ನೀವು ತಗೊಂಡ್ಬೇಕಂತ ಉದ್ದೇಶ ಇದ್ರೆ ಮಾತ್ರ ನನ್ನ ರೆಕಮೆಂಡೇಶನ್ ಏನಂದ್ರೆ, ಆ್ಯಪಲ್ಲಿ ನೀವು ಲಾಗಿನ್ ಆದಮೇಲೆ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ flipkart ಆಗ್ಬೋದು, ಅಮೆಜಾನ್ ಆಗ್ಬೋದು, ಆ ವೆಬ್ಸೈಟ್ನ ಸರ್ಚ್ ಮಾಡಿ ವೆಬ್ಸೈಟಲ್ಲಿ ಲಾಗಿನ್ ಆಗಿ ಸಪೋಸ್ ಆ್ಯಪ್ ಕ್ರ್ಯಾಶ್ ಆದರೆ ಮಾತ್ರ ವೆಬ್ಸೈಟಲ್ಲಿ ತಗೊಳೋದು ಒಳ್ಳೇದು. ಮ್ಯಾಕ್ಸಿಮಮ್ ಜನ ಆ್ಯಪಲ್ಲಿ ತಗೊಳೋಕ್ಕೆ ಇಷ್ಟ ಬೀಳ್ತಾರೆ. ನೀವು ಯಾವಾಗ ಕ್ರ್ಯಾಶ್ ಆದರೆ ಮಾತ್ರ ನೀವು ವೆಬ್ಸೈಟಲ್ಲಿ ತಗೊಂಡಿದ್ರೆ ಸ್ವಲ್ಪ ಬೇಗ ಸ್ಪೀಡಾಗಿ ವೆಬ್ಸೈಟ್ ವರ್ಕ್ ಆಗೋ ಅವಕಾಶ ಇರ್ತೈತೆ. ಅದಕ್ಕೆ ನೀವು ಸಪೋಸ್ ಆ್ಯಪ್ ಕ್ರ್ಯಾಶ್ ಆದರೆ ಮಾತ್ರ ನೀವು ವೆಬ್ಸೈಟಲ್ಲಿ ತಗೊಳೋದು ಒಳ್ಳೇದು, ಸ್ವಲ್ಪ ಬೇಗ ಆಗ್ತೈತೆ ಪ್ರಾಸೆಸ್ ಎಲ್ಲ. ಫೈನಲ್ ಟಿಪ್ ಏನಂದರೆ, ನಿಮಗೆ ಏನು ಅವಶ್ಯಕತೆ ಇಲ್ಲ ಅಂದರೆ ಆ ಪ್ರಾಡಕ್ಟ್ ನೀವು ತಗೊಳೋದಕ್ಕಿಂತ ಸ್ಕಿಪ್ ಮಾಡೋದು ಒಳ್ಳೆಯದು. ನೀವು ಕೇಳ್ತಾ ಇರೋದು ನಿಜಾನೇ. ಡೆಫಿನೆಟ್ ಆಗಿ ಇವಾಗ ನಿಮಗೆ ಎಕ್ಸಾಂಪಲಲ್ಲಿ ಹೇಳಬೇಕಂದ್ರೆ ಈ ಟ್ಯಾಬ್ ನನಗೆ ಇವಾಗ ಅವಶ್ಯಕತೆ ಏನಿಲ್ಲ, ಈ ಟ್ಯಾಬ್ ನಾನು ತಗೊಂಡಿದ್ದೀನಿ. ತಗೊಂಡ್ಮೇಲೆ ನಾನು ಈ ಟೇಬಲಲ್ಲಿ ಹಂಗೆ ಇಕ್ಬಿಟ್ಟಿದ್ದೀನಿ. ಆಮೇಲೆ ಒಂದಿನ ಡೆಫಿನೆಟ್ ಆಗಿ ನಾನು ಆ ಟ್ಯಾಬ್ ನೋಡಿಬಿಟ್ಟು ಬಾಧೆ ಬೀಳ್ತೀನಿ. ಆಮೇಲೆ ಒಂದು ವರ್ಷ ಆದಮೇಲೆ ಡೆಫಿನೆಟ್ ಆಗಿ ನಾನು ರಿಗ್ರೆಟ್ ಫೀಲ್ ಆಗ್ತೀನಿ. ಈ ಥರ ನಿಮಗೂ ಆಗ್ಬೋದು. ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅದಕ್ಕೆ ಸಪೋಸು ಏನಾರ ಪ್ರಾಡಕ್ಟ್ಸ್ ನಿಮಗೆ ಬೇಡ ಅಂದರೆ ಮಾತ್ರ ತಗೊಳೋದಕ್ಕಿಂತ ಸ್ಕಿಪ್ ಮಾಡೋದು ಒಳ್ಳೆಯದು. ಆಫರ್ಸಲ್ಲಿ ಬರ್ತೈತೆ, ಸ್ವಲ್ಪ ಕಡಿಮೆಗೆ ಬರ್ತೈತೆ, ಒಂದು ಆಲ್ರೆಡಿ ರೆಫ್ರಿಜಿರೇಟರ್ ಐತೆ, ಆದ್ರೂ ಇನ್ನೊಂದು ಆಫರಲ್ಲಿ ಬರ್ತೈತೆ ಅಂತ ಇನ್ನೊಂದು ರೆಫ್ರಿಜಿರೇಟರ್ ತಗೊಳೋದು, ಈ ಥರ ಮಾಡೋದಕ್ಕಿಂತ ಸ್ಕಿಪ್ ಮಾಡೋದು ಒಳ್ಳೆಯದು. ಆಫರ್ಸ್ ನಾವು ಬರ್ತಾನೆ ಇರ್ತವೆ. ಇವಾಗ ಈ ಆಫರ್ಸ್ ಬಂದರೆ ನೆಕ್ಸ್ಟ್ ಟೈಮ್ 2 ತಿಂಗಳಾದ್ಮೇಲೆ ದೀಪಾವಳಿ ಆಫರ್ಸ್ ಬರ್ತವೆ, ಆಮೇಲೆ ರಿಪಬ್ಲಿಕ್ ಡೇ ಸೇಲ್ಸ್ ಬರ್ತವೆ, ಸಮ್ಮರ್ ಸೇಲ್ಸ್ ಬರ್ತವೆ, ಈ ಥರ ಸೇಲ್ಸ್ ಬರ್ತಾನೆ ಇರ್ತವೆ. ಅದಕ್ಕೆ ನೀವು ಇವಾಗ ಏನು ನೀಡಿದ್ರೆ ಅದು ತಗೊಳೋದು ಒಳ್ಳೆಯದು. ಸಪೋಸ್ ಅದು ನೀಡಿಲ್ಲ ಅಂದರೆ ಮಾತ್ರ ಡೆಫಿನೆಟ್ ಆಗಿ ಸ್ಕಿಪ್ ಮಾಡೋದು ಒಳ್ಳೆಯದು. ಎಷ್ಟು ಆಫರಲ್ಲಿ ಬಂದ್ರೂ ಸ್ಕಿಪ್ ಮಾಡೋದು ಒಳ್ಳೆಯದು. ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಬ್ಯಾಡ್ದಿರೋ ಇರೋ ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ನಾನು ತಗೊಂಡು ಆಮೇಲೆ ಅವು ಯೂಸ್ ಮಾಡ್ದಿರಾ ಹಂಗೆ ಇದ್ರೆ ಸ್ವಲ್ಪ ಡೆಫಿನೆಟ್ ಆಗಿ ಬಾಧೆ ಆಗ್ತೈತೆ, ರಿಗ್ರೆಟ್ ಫೀಲ್ ಆಗ್ತೀವಿ. ಈ 10 ಟಿಪ್ಸ್ ನೀವು ಫಾಲೋ ಮಾಡಿದ್ರೆ ಎಷ್ಟೋಷ್ಟು ದುಡ್ಡು ಮಾತ್ರ ಡೆಫಿನೆಟ್ ಆಗಿ ನಿಮಗೆ ಸೇವ್ ಆಗ್ತೈತೆ. ಹಾಗೆ ನಾನು ಒಂದು ಟೆಲಿಗ್ರಾಮ್ ಚಾನಲ್ ರೀಸೆಂಟಾಗಿ ಕ್ರಿಯೇಟ್ ಮಾಡಿದ್ದೀನಿ. ಏನನ್ನ ಜಾಸ್ತಿ ಆಫರ್ಸ್ ಏನನ್ನ ಬಂದರೆ ಆ ಟೆಲಿಗ್ರಾಮ್ ಚಾನಲಲ್ಲಿ ಲಿಂಕ್ ಪೋಸ್ಟ್ ಮಾಡ್ತೀನಿ. ನಾನು ಟೆಲಿಗ್ರಾಮ್ ಚಾನಲ್ ಲಿಂಕ್ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಚೆಕ್ ಮಾಡ್ಬೋದು. ಈ ವಿಡಿಯೋ ಎಲ್ಲ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಸಪೋಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ನಾನು ಒಳ್ಳೆ ಒಳ್ಳೆ ವಿಡಿಯೋಸ್ ಡೆಫಿನೆಟ್ ಆಗಿ ಮಾಡ್ತೀನಿ. Thank you so much for watching. Jai Hind.